ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕನ್ನಡದ ಖ್ಯಾತ ನಟಿ ಮಿನುಗುತಾರೆ ಕಲ್ಪನಾ ಅವರ ಬದುಕಿನಲ್ಲಿ ನಡೆದಂಥ ಒಂದು ಸತ್ಯ ಘಟನೆಯನ್ನ ಹೇಳ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಯರ ಭಕ್ತರಿಗೂ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿಯಲ್ಲಿ ನಡೆದಂಥ ಘಟನೆ ಇದು. ಕನ್ನಡದ ಖ್ಯಾತ ಚಲನಚಿತ್ರ ನಿರ್ದೇಶಕ ಜೋಡಿ ಅಂತಾನೆ ಹೆಸರು ಮಾಡಿದಂತಹ ದೊರೈ ಭಗವಾನ್ ಜೋಡಿಯವರು ಮಂತ್ರಾಲಯ ಮಹಾತ್ಮೆ ಅನ್ನುವಂಥ ಒಂದು ಸಿನಿಮಾ ಮಾಡಬೇಕು ಅಂತ ಅವರು ತಯಾರಿ ಮಾಡ್ಕೊಳ್ತಾರೆ. ಈ ಚಿತ್ರದ ನಿರ್ದೇಶಕರು ಠಾಕೂರ್ ಸಿಂಗ್ ಅವರು. ದೊರೈ ಮತ್ತು ಭಗವಾನ್ ಜೋಡಿ ಏನಿದ್ದಾರೆ ಅವರು ಈ ಚಿತ್ರದ ನಿರ್ಮಾಪಕರು. ಸರಿ, ಮಂತ್ರಾಲಯ ಮಹಾತ್ಮೆ ಚಿತ್ರದ ಕತೆಗೆ ರಾಯರ ಪಾತ್ರಕ್ಕೆ ರಾಜ್ಕುಮಾರ್ ಅವರು ಆಯ್ಕೆ ಆಗ್ತಾರೆ. ರಾಜ್ಕುಮಾರ್ ಅವರ ಜೊತೆಗೆ ನಟಿಸೋದಕ್ಕೆ ಈ ಮಿನುಗುತಾರೆ ಕಲ್ಪನಾ ಅವರನ್ನ ಆಯ್ಕೆ ಮಾಡ್ಕೋಬೇಕು ಅಂತ ದೊರೈ ಭಗವಾನ್ ಅವರು ನಿರ್ಧಾರ ಮಾಡ್ತಾರೆ. ನಿಮಗೆ ನೆನಪಿರಲಿ, ಸಾವಿರದ ಒಂಬೈನೂರ ಅರವತ್ತಾರನೇ ಇಸ್ವಿನಲ್ಲಿ ಆಗಷ್ಟೇ ಕಲ್ಪನಾ ಅವರು ಒಂದೋ ಎರಡೋ ಸಿನಿಮಾಗಳನ್ನಷ್ಟೇ ಮಾಡಿರ್ತಾರೆ. ಅವರಿಗೆ ಹೆಚ್ಚು ಅವಕಾಶಗಳೇ ಬರ್ತಾ ಇರಲ್ಲ. ಇಂಥ ಸಂದರ್ಭದಲ್ಲಿ ಭಗವಾನ್ ಅವರು ಕಲ್ಪನಾ ಅವರ ಕಾಲ್ ಶೀಟ್ ಕೇಳೋದಕ್ಕೆ ಅಂದ್ಬಿಟ್ಟು ಕಲ್ಪನಾ ಅವ್ರ ಮನೆಗೆ ಹೋಗ್ತಾರೆ. ಕಲ್ಪನಾ ಅವ್ರ ಮನೆಗೆ ಹೋಗಿ, ಹೀಗೆ ಮಂತ್ರಾಲಯ ಮಹಾತ್ಮೆ ಅನ್ನುವಂಥ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ, ಅದಕ್ಕೆ ನೀವು ಅಭಿನಯ ಮಾಡಬೇಕು, ಕಾಲ್ ಶೀಟು ತಗೊಳ್ಬೇಕು ಅಂತ ಬಂದಿದ್ದೀನಿ ಅಂತ ಕೇಳಿದಾಗ, ಅಯ್ಯೋ ಸಂತೋಷವಾಗಿ ರಾಯರ್ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಗುತ್ತೆ ಅಂದರೆ ನಾನು ಬಿಡ್ತೀನ, ಖಂಡಿತವಾಗ್ಲೂ ಮಾಡ್ತೀನಿ ಅಂತ ಕಲ್ಪನಾ ಹೇಳ್ತಾರೆ. ಆಗ ಭಗವಾನ್ ಅವ್ರು ಕೇಳ್ತಾರೆ, ಎಷ್ಟು ಸಂಭಾವನೆ ಕೊಡಬೇಕು ನಿಮಗೆ ಹೇಳಿ ಅಂತ ಅಂದ್ಬಿಟ್ಟು.
ಆಗ ಕಲ್ಪನಾ ಹೇಳ್ತಾರೆ, ನೀವು ರಾಯರ ಸಿನಿಮಾ ಮಾಡ್ತಾ ಇದ್ದೀರಾ, ಈ ಚಿತ್ರದಲ್ಲಿ ನನಗೆ ಏನು ಸಂಭಾವನೆ ಕೊಡಬೇಕು ಅಂತ ನೀವು ಅನ್ಕೊಂಡಿದ್ದೀರೋ ಆ ಪೂರ್ತಿ ಸಂಭಾವನೆಯನ್ನ ಮಂತ್ರಾಲಯದ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಕೊಟ್ಬಿಡಿ, ನನಗೆ ಆ ದುಡ್ಡು ಬೇಡ ಅಂತ ಕಲ್ಪನಾ ಹೇಳ್ತಾರೆ. ಸರಿ, ಮಂತ್ರಾಲಯ ಮಹಾತ್ಮೆ ಚಿತ್ರೀಕರಣ ಆರಂಭ ಆಗುತ್ತೆ. ಅದ್ಭುತವಾಗಿ ಚಿತ್ರೀಕರಣನೂ ಮುಗಿಯುತ್ತೆ, ಸಿನಿಮಾ ಕೂಡ ರಿಲೀಸ್ ಆಗುತ್ತೆ, ಜೊತೆಗೆ ಅದ್ಭುತವಾದಂಥ ಪ್ರದರ್ಶನ ಕಾಣೋದಕ್ಕೂ ಶುರು ಆಗುತ್ತೆ. ಸರಿ, Mantralaya ಮಹಾತ್ಮೆ ಸಿನಿಮಾ ರಿಲೀಸ್ ಆದಮೇಲೆ ಒಂದಷ್ಟು ದಿನಗಳಾಗಿರುತ್ತೆ ಅಷ್ಟೇ. ಒಂದು ದಿನ ಈ ಕಲ್ಪನಾ ಅವರು ಭಗವಾನ್ ಅವ್ರ ಮನೆಗೆ ಬರ್ತಾರೆ. ಬಂದು ಭಗವಾನ್ ಅವ್ರಿಗೆ ಕೇಳ್ತಾರೆ, ಸರ್ ನಾನು ನಿಮ್ಮಿಂದ ನನಗೊಂದು ಸಹಾಯ ಆಗಬೇಕಾಗಿತ್ತು ಭಗವಾನ್ ಜಿ ಅಂತ ಕಲ್ಪನಾ ಕೇಳ್ತಾರೆ. ಸಹಾಯ ಆಗ್ಬೇಕಾ, ಏನಾಗ್ಬೇಕಮ್ಮ ಕೇಳಿ ಅಂತ ಭಗವಾನ್ ಹೇಳಿದಾಗ ಕಲ್ಪನಾ ಹೇಳ್ತಾರೆ, ನಾನು ಮೂರು ತಿಂಗಳಿಂದ ಮನೆ ಬಾಡಿಗೆ ಕಟ್ಟಿಲ್ಲ, ಬಾಡಿಗೆ ಅವರು ಓನರ್ ಬಾಡಿಗೆ ಕೇಳ್ತಾ ಇದ್ದಾರೆ, ನಾನು ನನ್ನ ಮೈ ಮೇಲಿರುವಂಥ ಒಂದಷ್ಟು ಒಡವೆಗಳನ್ನು ಕೊಡ್ತೀನಿ, ಎಲ್ಲಾದರೂ ಇದನ್ನ ಅಡ ಇಟ್ಬಿಟ್ಟು ನನಗೊಂದು ಹದಿನೈದು ಸಾವಿರ ರೂಪಾಯಿ ಕೊಡೋಕ್ಕಾಗತ್ತಾ, ತಂದು ಕೊಡೋಕ್ಕಾಗತ್ತಾ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಕಲ್ಪನಾ. ನೋಡಿ ಎಂಥ ಸಂದರ್ಭ ಬಂದಿದೆ ಕಲ್ಪನಾ ಅವ್ರಿಗೆ. ಭಗವಾನ್ ಅವ್ರು ಹೇಳ್ತಾರೆ, ನೀನು ಒಡವೆ ಯಾಕಮ್ಮ ಕೊಡಬೇಕು, ನಿಂದೇ ಸಂಭಾವನೆ ಇದೆಯಲ್ಲ, ಹದಿನೈದು ಸಾವಿರ ರೂಪಾಯಿ ಸಂಭಾವನೆ ರಾಘವೇಂದ್ರ ಮಹಾತ್ಮೆಗೆ ಅಭಿನಯ ಮಾಡಿದ್ದು ದುಡ್ಡು ನಿಂದೇ ದುಡ್ಡು ನನ್ನ ಹತ್ರ ಇದೆಯಲ್ಲ, ಅದನ್ನೇ ಕೊಡ್ತೀನಿ ತಗೊಳಮ್ಮ, ಒಡವೆ ಯಾಕಡೆ ಇಡಬೇಕು ಅಂತ ಭಗವಾನ್ ಅವ್ರು ಕೇಳ್ತಾರೆ. ಅವಾಗ ಇಲ್ಲ ಇಲ್ಲ, ನಾನು ನಿಮ್ಗೆ ಹೇಳಿದ್ದೀನಿ, ಆ ಸಂಭಾವನೆ ಹಣವನ್ನು ನೀವು ಮಠಕ್ಕೆ ಕೊಡಬೇಕು, ಯಾವುದೇ ಕಾರಣಕ್ಕೂ ನಾನು ಆ ಹಣನ ಮುಟ್ಟೋದಿಲ್ಲ, ನನಗೆ ತೊಂದರೆ ಆದರೂ ಪರವಾಗಿಲ್ಲ, ಒಂದು ಸ್ವಲ್ಪ ದಿವಸ ನನಗೆ ಇದು ಆ ಬಡ್ಡಿ ಕಟ್ಟಿದ್ರು ಪರವಾಗಿಲ್ಲ, ಈ ಒಡವೆನ ಎಲ್ಲಾದರೂ ಒಂದು ಕಡೆ ಇಟ್ಬಿಟ್ಟು ನಾನು ಕೊಟ್ಟಿದ್ದೀನಿ ಅಂತ ಯಾರಿಗೂ ಹೇಳಬೇಡಿ, ಈ ಒಡವೆನ ಎಲ್ಲಾದರೂ ಅಡ ಇಟ್ಬಿಟ್ಟು ನನಗೊಂದು ಹದಿನೈದು ಸಾವಿರ ರೂಪಾಯಿ ತಂದ್ಕೊಡಿ, ನಾನು ಮುಂದೆ ಅದನ್ನು ನನಗೆ ಬೇರೆ ಪಿಕ್ಚರ್ಗಳು ಬಂದಾಗ ನಾನು ಅದನ್ನು ಬಿಡಿಸ್ಕೊಳ್ತೀನಿ ಅಂದ್ಬಿಟ್ಟು ಕಲ್ಪನಾ ಹೇಳ್ತಾರೆ ಭಗವಾನ್ ಅವ್ರಿಗೆ. ಸರಿ, ಭಗವಾನ್ ಅವರು ಆ ಒಡವೆ ತಗೊಂಡು ಒಂದು ಕಡೆ ಇಟ್ಟು ಕಲ್ಪನಾ ಅವರಿಗೆ ಹದಿನೈದು ಸಾವಿರ ರೂಪಾಯಿನ ತಂದ್ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿ ತಂದ್ಕೊಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಕೂಡ ಆಗಿರೋದಿಲ್ಲ, ಕಲ್ಪನಾ ಅವರಿಗೆ ನಾಲ್ಕು ಸಿನಿಮಾಗಳ ಅವಕಾಶಗಳು ಸಿಗುತ್ತಂತೆ. ನೋಡಿ ಹೇಗಿದೆ ರಾಯರ ಮಹಾತ್ಮೆ, ರಾಯರ ಮಹಿಮೆ ಅಥವಾ ರಾಯರ ಪವಾಡ ಹೇಗಿದೆ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ನಾವು ರಾಘವೇಂದ್ರ ಸ್ವಾಮಿಗಳ ಮುಂದೆ ನಿಂತಾಗ ನನಗೆ ಅಂಥ ಕಷ್ಟ ಇದೆ, ಇಂಥ ಕಷ್ಟ ಇದೆ ಅಂತ ರಾಯರ ಹತ್ರ ಹೇಳ್ಕೊಳ್ಬಾರ್ದಂತೆ, ಕಷ್ಟಗಳಿಗೆ ಹೇಳ್ಬೇಕಂತೆ, ನನ್ನ ಜೊತೆ ರಾಯರಿದ್ದಾರೆ, ನೀನು ಎಚ್ಚರವಾಗಿರು ಅಂತ. ನೋಡಿ ಕಲ್ಪನಾ ಅವರು ಎಷ್ಟು ಶುದ್ಧ ಮನಸ್ಸಿನಿಂದ ರಾಘವೇಂದ್ರ ಸ್ವಾಮಿಗಳಿಗೆ ನನ್ನ ಆ ಸಂಭಾವನೆ ಹಣ ಅವರಿಗೆ ಅರ್ಪಣೆ ಆಗಲಿ ಅಂತಂತ ಹೇಳಿ, ತನಗೆ ಕಷ್ಟ ಇದ್ರೂ ಕೂಡ ಬಾಡಿಗೆ ಕಟ್ಟೋದಕ್ಕೆ, ಮನೆ ಬಾಡಿಗೆ ಕಟ್ಟೋದಕ್ಕೂ ಅವ್ರಿಗೆ ಕಷ್ಟ ಇದ್ದಂಥ ಸಂದರ್ಭದಲ್ಲೂ ಕೂಡ ಆ ಸಂಭಾವನೆಯನ್ನ ರಾಯರ ಮಠಕ್ಕೆ ಕೊಡ್ತಾರೆ. ಆ ಕೊಟ್ಟು ತನ್ನ ಒಡವೆನ ಮಾರ್ವಾಡಿ ಹತ್ರ ಇಟ್ಟು ಬಾಡಿಗೆ ಹಣ ಕಟ್ಟಿ ಇನ್ನೂ ಒಂದು ಹತ್ತು ಹದಿನೈದು ದಿವಸ ಆಗಿರೋದಿಲ್ಲ, ಅಷ್ಟರಲ್ಲೇ ಅವರಿಗೆ ನಾಲ್ಕು ಸಿನಿಮಾಗಳಿಗೆ ಅವಕಾಶ ಸಿಗುತ್ತೆ. ಅವರಿಗೆ ಸಿಕ್ಕಂಥ ಅಡ್ವಾನ್ಸು ಆ ಕಾಲಕ್ಕೆ ಎಂಬತ್ತು ಸಾವಿರ. ಅವರಿಗೆ ಬೇಕಾಗಿದ್ದದ್ದು ಬರೀ ಹದಿನೈದು ಸಾವಿರ ಮಾತ್ರ. ಅವರು ಅಡ ಇಟ್ಟು ತಗೊಂಡಿದ್ದು ಹದಿನೈದು ಸಾವಿರನೇ. ಆದರೆ ಅವರಿಗೆ ಅಡ್ವಾನ್ಸ್ ದುಡ್ಡೇ ನಾಲ್ಕು ಸಿನಿಮಾದಿಂದ ಎಂಬತ್ತು ಸಾವಿರ ಅಡ್ವಾನ್ಸು ಸಿಕ್ತಂತೆ. ಈ ಘಟನೆಯಿಂದ ನಾವೆಲ್ಲ ಏನು ತಿಳ್ಕೊಳ್ಬೇಕು ಅಂತಂದ್ರೆ, ಕಷ್ಟಗಳು ಅನ್ನೋದು ಪ್ರತಿಯೊಬ್ಬರು ಬದುಕಲ್ಲೂ ಇದ್ದೇ ಇರುತ್ತೆ. ಒಬ್ಬೊಬ್ಬರ ಜೀವನದಲ್ಲೂ ಒಂದೊಂದು ಥರ ಕಷ್ಟ ಬರ್ತಾ ಇರುತ್ತೆ. ಕಷ್ಟ ಬಂದಾಗ ನಾವು ಕಷ್ಟಗಳಿಗೆ ಹೆದರ್ಕೋಬಾರ್ದು, ಕಷ್ಟಗಳನ್ನ ಎದುರಿಸಬೇಕು. ಆ ಎದುರಿಸುವಂತ ಶಕ್ತಿನ ಯಾರು ಕೊಡ್ತಾರೆ? ರಾಘವೇಂದ್ರ ಸ್ವಾಮಿಗಳೇ. ಜೊತೆಗೆ ಆ ಕಷ್ಟವನ್ನ ಮಂಜಿನ ಹಾಗೆ ಕರಗಿಸೋರು ರಾಘವೇಂದ್ರ ಸ್ವಾಮಿಗಳೇ. ಆದ್ರಿಂದ ರಾಯರ ಭಕ್ತರು ಯಾರ್ಯಾರಿದ್ದೀರಿ, ಯಾರ್ಯಾರಿಗೆ ಏನೇನು ಕಷ್ಟಗಳಿದೆಯೋ ಎಲ್ಲ ಕಷ್ಟಗಳನ್ನು ಖಂಡಿತವಾಗ್ಲೂ ನಮ್ಮ ಆರಾಧ್ಯ ಗುರುಗಳಾದಂಥ ರಾಘವೇಂದ್ರ ಸ್ವಾಮಿಗಳು ಒಂದಲ್ಲ ಒಂದು ದಿವಸ ಪರಿಹಾರ ಮಾಡಿ ನಿಮ್ಮ ಬದುಕನ್ನ ಬಂಗಾರ ಮಾಡೇ ಮಾಡ್ತಾರೆ. ಆ ವಿಶ್ವಾಸ ನಿಮಗೆ ಯಾವಾಗಲೂ ಇರಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನನ್ನ ಬದುಕಿನಲ್ಲಿ ನಡೆದಂಥ ಒಂದು ಸತ್ಯ ಘಟನೆ, ಅದು ಮಂತ್ರಾಲಯದಲ್ಲಿ ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿಯಲ್ಲಿ ರಾಯರ ಬೃಂದಾವನದ ಮುಂದೆ ನಡೆದಂಥ ಘಟನೆಯನ್ನ ನಿಮ್ಗೆಲ್ಲ ಹೇಳ್ತೀನಿ. ಎಲ್ಲರೂ ಆ ಘಟನೆಯನ್ನ ಕೇಳೋದಕ್ಕೆ ಕಾಯ್ತಾ ಇರಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಸಂತು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರಿ ಗ ಮ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.